ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕ್ರೀಡಾವಿಲಾಸ ಸಂಧಿಯಲ್ಲಿ ಒಂಬತ್ತನೇ ಪದ್ಯ. ಬಂಧ ಮೋಕ್ಷ ಪ್ರದನ ಜ್ಞಾನವು ಮಂದಮತಿಗಳಿಗೆಂತು ದೊರೆವುದು, ಬಿಂದು ಮಾತ್ರ ಸುಖಾನುಭವ ಪರ್ವತಕ್ಕೆ ಸಮದುಃಖ ಎಂದು ತಿಳಿಯದೆ ಅನ್ಯ ದೈವಗಳಿಂದ ಸುಖವಾಪೇಕ್ಷಿಸುವರು. ಮುಕುಂದನಾರಾಧನೆಯ ಬಿಟ್ಟವಗುಂಟೆ ಮುಕ್ತಿ ಸುಖ. ಸಂಸಾರ ಬಂಧನದಿಂದ ಮೋಚ ಮೋಚನೆ ಮಾಡಿ ನಮ್ಮನ್ನು ಮುಕ್ತಿ ಸುಖ ಕೊಡುವವನು ಪರಮಾತ್ಮನೊಬ್ಬನೇ, ಮತ್ಯಾರೂ ಅಲ್ಲ. ಇದನ್ನು ತಿಳಿಯದೆ ಅಜ್ಞಾನಿಗಳು ಅನ್ಯ ದೇವತೆಗಳನ್ನೇ ಸರ್ವೋತ್ತಮ ಅಂತ ತಿಳ್ಕೊಂಡು ಭಜಿಸ್ತಾರೆ. ಸರ್ವೋತ್ತಮ, ಸರ್ವೋತ್ಕೃಷ್ಟ, ಸರ್ವಸ್ವಾಮಿ ಪರಮಾತ್ಮ ಒಬ್ಬನೇ. ಅವನೇ ಹುಟ್ಟಿಸುವವನು ಅವನೇ, ಸಂಸಾರದಿಂದ ಸಂಸಾರದ ನಮ್ಮನ್ನು ರಕ್ಷಣೆ ಮಾಡುವವನು ಅವನೇ, ಸಂಸಾರ ಬಂಧನದಿಂದ ಮೋಚನೆ ಮಾಡುವವನು ಅವನೇ. ಇದನ್ನು ಸರಿಯಾಗಿ ತಿಳ್ಕೋಬೇಕು ಅಂತ ಹೇಳ್ತಾರೆ. ಬಂಧ ಅಂದರೆ ಸಂಸಾರದ ಬಂಧನ, ಮೋಕ್ಷ ಈ ಸಂಸಾರ ಬಂಧನವೆಂಬ ಲಿಂಗಭಂಗವನ್ನು ಮಾಡಿ ನಿಜಾನಂದವಾಗಿರುವಂತಹ ಮುಕ್ತಿಯನ್ನು ಕೊಡುವಂತಹ ಪರಮಾತ್ಮ, ಮೋಕ್ಷಪ್ರದನಾಗಿರುವಂತಹ ಪರಮಾತ್ಮನ ಜ್ಞಾನವು ಅವನ ಮಹಾತ್ಮೆಯನ್ನು ತಿಳಿದುಕೊಳ್ಳುವುದು ಮಂದಮತಿಗಳಿಗಂತೂ ದೊರೆಯುವುದು. ಅಜ್ಞಾನಿಗಳಿಗೆ, ಮೂಢರಾಗಿರುವಂತಹ ಅಜ್ಞಾನಿಗಳಿಗೆ ಅದು ಸಿಕ್ಕುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮನ ಅಷ್ಟಕರ್ತೃತ್ವ ಅಜ್ಞಾನಿಗಳಿಗೆ ತಿಳಿಯುವುದೇ ಇಲ್ಲ. ಅವನೇ ಎಲ್ಲ ಮಾಡ್ತಾ ಇದ್ದಾನೆ. ಸೃಷ್ಟಿ, ಸ್ಥಿತಿ, ಲಯ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಎಲ್ಲವೂ ಅವನ ಕೈಯಲ್ಲೇ ಇದೆ ಅಂತ ಅನ್ನುವುದು ಅಜ್ಞಾನಿಗಳಿಗೆ ತಿಳಿಯೋದೇ ಇಲ್ಲ. ಬಿಂದು ಮಾತ್ರ ಸುಖಾನುಭವಕ್ಕೆ ಹೇಳ್ತಾ ಇದ್ದಾರೆ. ಒಂದು ಕಿಂಚಿತ್ ಸ ಸುಖಕ್ಕೋಸ್ಕರ, ಸಂಸಾರದ ಸುಖಕ್ಕೋಸ್ಕರ ಅವ್ರೇನು ಮಾಡ್ತಾರೆ ಅಂತಂದರೆ ಪರ್ವತಕ್ಕೆ ಸಮ ದುಃಖವೆಂದು ತಿಳಿಯದೆ. ನೋಡ್ರಿ, ಕಷ್ಟ ಬರುವುದು ಬಹಳ ದೊಡ್ಡ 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 ಪರ್ವತದಂತಿರ್ತದೆ, ಭಾರವಾದ, ಬಹು ಕಠಿಣವಾದದ್ದು. ಪರಮಾತ್ಮನನ್ನು ತಿಳಿಯದೆ ಸಂಸಾರದ ಇದರಲ್ಲಿ ಬಿದ್ದವರಿಗೆ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಸೃಷ್ಟಿ, ಸ್ಥಿತಿ, ಲಯ ಎಲ್ಲವನ್ನೂ ಅವನೇ ಮಾಡ್ತಾನೆ.
ಕಣ ಕಣದಲ್ಲಿ ಅವನಿದ್ದು ಎಲ್ಲವನ್ನು ಅವನೇ ಮಾಡ್ತಾನೆ ಅಂತ ತಿಳ್ಕೋಬೇಕು. ಹೀಗೆ ತಿಳಿಯದೆ ಅನ್ಯ ದೈವಗಳಿಂದ ಪರಮಾತ್ಮನನ್ನು ಬಿಟ್ಟು, ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನನ್ನು ಬಿಟ್ಟು ಅನ್ಯ ದೇವತೆಗಳನ್ನು ಅಂತ ಹೇಳ್ತಾ ಇದ್ರು. ಅನ್ಯ ದೇವತೆಗಳನ್ನು ಪೂಜಿಸುವುದರಿಂದ ಅವರೇ ಎಲ್ಲ ಕರ್ತ ಸರ್ವಕರ್ತ ಅಂತ ತಿಳಿದುಕೊಂಡು ಅವರೇ ಸುಖಕರ್ತ ಅಂತ ತಿಳ್ಕೊಂಡು ಪೂಜಿಸುವುದರಿಂದ ಅವರಿಂದ ಸುಖವಾಪೇಕ್ಷಿಸುವರು. ಈ ಅನ್ಯ ದೇವತೆಗಳಿಂದ ಸುಖವನ್ನು ಬಯಸ್ತಾರೆ. ಮುಖ್ಯವಾಗಿ ಪರಮಾತ್ಮನೇ ಸಕಲ ವ್ಯಾಪಾರ ರೂಪ ಯಜ್ಞಕರ್ತ. ಮುಕುಂದ, ಅವನಿಗೆ ಮುಕುಂದ ಅಂತ ಕರೀತಾರೆ. ಯಾಕೆ ಅಂದರೆ ಮುಕ್ತಿಯನ್ನು ಕೊಡುವನಾದ್ದರಿಂದ. ಸರ್ವೋತ್ತಮನಾದ ಪರಮಾತ್ಮನ ಆರಾಧನೆಯನ್ನು ಬಿಟ್ಟು, ಆರಾಧನೆಯಿಂದ ಪೂಜೆ ಮಾಡುವುದನ್ನು ಬಿಟ್ಟು, ಅವನನ್ನು ಭಜಿಸುವುದು ಬಿಟ್ಟು ಅನ್ಯ ದೇವತೆಗಳನ್ನೇ ಸರ್ವೋತ್ತಮರು ಅಂತ ತಿಳಿದುಕೊಂಡು ಪೂಜೆ ಮಾಡುವವರಿಗೆ ಮುಕ್ತಿ ಸುಖ ಬಿಟ್ಟವಗುಂಟೆ ಮುಕ್ತಿ ಸುಖ ಅಂತ ಹೇಳಿ. ಅನ್ಯ ದೇವತೆಗಳನ್ನು ಆರಾಧಿಸುವವರಿಗೆ, ಅವರೇ ಸರ್ವೋತ್ತಮ ತಿಳ್ಕೊಂಡು ಆರಾಧಿಸುವವರಿಗೆ ಮುಕ್ತಿಯ ಸುಖ ಎಂದೆಂದೂ ಯಾವ ಕಾಲಕ್ಕೂ ಸಿಕ್ಕೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಅನ್ಯ ದೇವತೆಗಳನ್ನ ಪೂಜೆ ಮಾಡುವಾಗ ಅವರ ಕಕ್ಷಾ ತಾರತಮ್ಯವನ್ನು ತಿಳಿದುಕೊಂಡು ಅವರಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ. ಅವರಿಂದ ಅವರಲ್ಲಿ ನಿಂತು ಮಾಡಿಸುವವನು ಅವನೇ. ಇದನ್ನು ತಿಳಿಯದೆ ನೀವು ಏನು ಮಾಡಿದರೂ ಅದರಿಂದ ಫಲ ಫಲ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಸರ್ವತಂತ್ರ ಸ್ವತಂತ್ರನಾಗಿರುವಂತಹನೇ ಪರಮಾತ್ಮ ಫಲ ಕೊಡುವನು. ಆದ್ದರಿಂದ ಆ ಪರಮಾತ್ಮನನ್ನೇ ಭಜಿಸಬೇಕು, ಸರ್ವೋತ್ತಮ ಸರ್ವೋತ್ಕೃಷ್ಟ ಅಂತ ಹೇಳಿ ಭಜಿಸಿದಾಗಲೇ ಈ ಸಂಸಾರ ಬಂಧನದಿಂದ ನಾವು ಮುಕ್ತರಾಗ್ತೇವೆ. ಇಲ್ಲದೇ ಇದ್ದರೆ ಇದೇ ಸಂಸಾರದಲ್ಲಿ ಸಿಕ್ಕಾಕೊಂತೇವೆ. ರಾಜ ತನ್ನ ಮಾತ್ಯ ಕರುಣದಿ ನೈಜ ಜನರಿಗೆ ಕೊಟ್ಟು ಕಾರ್ಯ ನಿಯೋಜಿಸುತ್ತ ಮಾನಾಪಮಾನವ ಮಾಳ್ಪ ತೆರೆದಂತೆ ಶ್ರೀ ಜನಾರ್ದನ ಸರ್ವರೊಳಗ ಪರಾಜಿತನು ತಾನಾಗಿ ಸರ್ವ ಪ್ರಯೋಜನವ ಮಾಡಿಸುತ್ತವ ಮಾಡುವ ಫಲಕ್ಕೆ ಗುರಿ ಮಾಡಿ. ರಾಜ ಅಂದರೆ ಪ್ರಭು, ಏಕಚಕ್ರಾಧಿಪತಿಯಾಗಿರುವಂತಹ ಮಹಾರಾಜನು ತನ್ನ ಅಮಾತ್ಯ ಜನರಿಗೆ, ತನ್ನ ವಶದಲ್ಲಿರುವಂತಹ ಮಂತ್ರಿಯರಿಗೆ ಮಂತ್ರಿಗಳಿಗೆ ಕರುಣದಿ ಅಂತಃಕರಣದಿಂದ ಕೊಟ್ಟು ತನ್ನಲ್ಲಿಪ್ಪ ಸ್ವಾತಂತ್ರ್ಯವನ್ನು ಸ್ವಸ್ವಾತಂತ್ರ್ಯವನ್ನು ಅವರಲ್ಲಿಟ್ಟು, ಕೊಟ್ಟು ಅಂದರೆ ಅವರಲ್ಲಿಟ್ಟು ಕಾರ್ಯನಿಯೋಜಿಸುತ್ತಾ ಸಕಲ ರಾಜ್ಯದ ಆಡಳಿತ ಕೆಲಸಗಳನ್ನು ತನ್ನ ನಿಯಮಿತ ಅಪ್ಪಣೆಯಂತೆ, ತಾನು ಹೇಳಿದಂತೆ ಮಾಡಬೇಕು. ಅವ್ರ ಕೈ ಕೊಟ್ಟು ಅವ್ರು ತಮ್ಮ ಮನಸ್ಸಿಗೆ ಮಾಡೋ ಹಂಗಲ್ಲ. ಕೈಯಲ್ಲಿ ಸೂತ್ರ ಇವನ ಕೈಯಲ್ಲೇ ಇದೆ, ಇವನು ಹೇಳಿದಂತೆ ಅವ್ರು ಮಾಡಬೇಕು. ಮಾನ ಅಪಮಾನ, ಪರಮಾತ್ಮ ಒಳ್ಳೆಯ ಕೆಲಸ ಮಾಡುವುದೇ ಮಾಡುವವರಿಗೆ, ಯಾರು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವರಿಗೆ ಮರ್ಯಾದೆಯನ್ನು ಮಾಡ್ತಾನೆ. ಅಪಮಾನ, ಕೆಟ್ಟ ಕೆಲಸ ಯಾರು ಮಾಡಿದ್ದಾರೆ, ಕಳ್ಳತನ ಮೊದಲಾದವನ್ನು ಯಾರು ಮಾಡಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆ, ಮಾಳ್ಪ ತೆರದಂತೆ ಕಠಿಣ ಶಿಕ್ಷೆಯನ್ನು ಕೊಡುವಂತೆಯೇ ಶ್ರೀ ಜನಾರ್ದನ ಲಕ್ಷ್ಮೀಪತಿಯಾಗಿರುವಂತಹ ಸಂಪತ್ಕರವಾಗಿರುವಂತಹ ಶ್ರೀ ಸಂಪತ್ಕರವಾಗಿರುವಂತಹ ಮೋಕ್ಷವನ್ನು ಕೊಡುವ ಮಹಾಲಕ್ಷ್ಮೀ ದೇವಿಯಿಂದ ಒಡಗೂಡಿದಂತಹ ಪರಮಾತ್ಮ ಶರಣಾಗತ ಜನರ ಜನನ ಮರಣಾದಿಗಳು ಇಲ್ಲದಂತೆ ಮಾಡುವಂತಹ ಪರಮಾತ್ಮ ಶ್ರೀ ಜನಾರ್ದನ ಸರ್ವರೊಳಗೆ ಸಮಸ್ತ ಜೀವರಲ್ಲಿ ಅಪರಾಜಿತನು ತಾನಾಗಿ ಪರಮಾತ್ಮ ಎಂದು ಯಾರಿಂದಲೂ ಯಾವ ಕಾಲದಲ್ಲೂ ಅವನನ್ನು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮನ ಪರಮಾತ್ಮನ ಎಂದೂ ಯಾವ ಕಾಲದಲ್ಲೂ ಗೆಲ್ಲಿಕ್ಕೆ ಸಾಧ್ಯ. ಜಯಶಾಲಿಯಾಗಿರುವಂತಹ ಪರಮಾತ್ಮ ತಾನಾಗಿ ಸ್ವತಃ ತಾನೇ ನಿಂತು ಸರ್ವ ಪ್ರಯೋಜನವ ಮಾಡಿಸುತ್ತಾ, ಅಂದರೆ ಸಕಲ ಕಾರ್ಯಗಳನ್ನು ಜೀವರ ಯೋಗ್ಯತೆಯಂತೆ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಇಂದ್ರಿಯಾಭಿಮಾನಿ ಅಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಇದ್ದು ಸರ್ವಕರ್ತ ಆಗಿರುವಂತಹ ಶ್ರೀಹರಿ ಪಾಳಿಸ್ತಾ ಇದ್ದಾನೆ ಅಂತ ತಿಳಿಯದೇ ಇರುವಂತಹ ಜೀವರನ್ನು ಫಲಕ್ಕೆ ಗುರಿ ಮಾಡಿ ಪುಣ್ಯ ಪಾಪಗಳಿಗೆ ಬಾಧ್ಯರನ್ನಾಗಿ ಮಾಡ್ತಾನೆ. ಆದ್ದರಿಂದ ಹೇಗೆ ರಾಜ ತನ್ನ ಮಂತ್ರಿಗಳಿಗೆ ಅಧಿಕಾರವನ್ನು ಕೊಟ್ಟು ಕಾರ್ಯದಲ್ಲಿ ನಿಯೋಜನೆ ಮಾಡಿ ಅವರು ಕೆಲಸ ಮಾಡುವುದನ್ನು ನೋಡ್ತಾ ಇರ್ತಾನೆ. ಯಾರು ತನ್ನ ಆಜ್ಞೆಯನ್ನು ಮೀರಿ ಅವರನ್ನು ಮಾಡಿ ಮೀರಿರ್ತಾರೋ ಅವರಿಗೆ ದಂಡನೆ ಮಾಡ್ತಾನೆ. ಅದೇ ರೀತಿಯಾಗಿ ಪರಮಾತ್ಮ ಈ ಜಗತ್ತಿನಲ್ಲಿ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಇದ್ದು ಯಾವ್ಯಾವ ವರ್ಣದವರು, ಯಾವ ಆಶ್ರಮದವರು, ಯಾವ ಕಾಲದಲ್ಲಿ ಏನು ಕೆಲಸ ಮಾಡಬೇಕು, ಯಾವ ರೀತಿಯಾಗಿ ಮಾಡಬೇಕು ಅದನ್ನು ತಿಳಿದುಕೊಂಡು ಪ್ರತಿ ಕ್ಷಣಕ್ಕೆ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಕೆಲಸವನ್ನು ಮಾಡ್ತಾ ಇರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ.
ವಾಸುದೇವ ಸ್ವತಂತ್ರವ ಸರೋಜಾಸನಾದ್ಯಮರಾಸುರರಿಗೆ ಈಯಲೋಸುಗ ಅರ್ಧವ ತೆಗೆದೊಳಗ ಅರ್ಧವ ಚತುರ್ಭಾಗ ಗೈಸಿ ಒಂದನು ಶತವಿಧ ದ್ವಿಪ ದ್ವಿಪಂಚಾಶತಾಬ್ಜ ಜಗ ಜಗಷ್ಟ ಚತ್ವಾರಿಂಶಾದ ನಿನಗಿತ್ತ ವಾಣಿ ಭಾರತೇರಿಗರ್ಧ ಅರ್ಧ. ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ನಿಯಾಮಕನಾಗಿದ್ದು ವಾಸುದೇವ ವಾಸುದೇವ ರೂಪದಿಂದ ಮುಕ್ತಿಪ್ರದನಾಗಿರುವಂತಹ ವಾಸುದೇವ ತನ್ನ ಸ್ವತಂತ್ರ ತನ್ನ ಸ್ವತಂತ್ರದ ತನ್ನ ಪ್ರಧಾನ ಕಲೆಗಳನ್ನು ಸರೋಜಾಸನ ಅಮರಾಧ್ಯರಿಗೆ ಅಂತ ಹೇಳ್ತಾರೆ, ಬ್ರಹ್ಮಾದಿ ಸಕಲ ದೇವತೆಗಳಿಗೂ ಅಸುರರು ದೈತ್ಯಾದಿಗಳು ಕೊಡುವುದಕ್ಕೆ ಅಥವಾ ಅವರಲ್ಲಿ ಇಡುವುದಕ್ಕೆ ಅರ್ಧವ ತೆಗೆದು ಅರ್ಧ ಪಾಲನ್ನು ತೆಗೆದು ಅದರೊಳಗೆ ಅರ್ಧವ ಅಂದರೆ ಚತುರ್ಭಾಗವನ್ನು ಮಾಡಿ ನಾಲ್ಕು ಭಾಗವನ್ನು ಮಾಡಿ ಶತವಿಧ ಶತವಿಧ ಅಂತಂದರೆ ಅರ್ಧವೆಂದರೆ ಇನ್ನೂರರಲ್ಲಿ ಅರ್ಧ ಭಾಗ ನೂರು ಭಾಗ, ಇದರಲ್ಲಿ ನಾಲ್ಕು ಭಾಗ ಮಾಡಿ ನೂರು ಭಾಗವನ್ನು ನಾಲ್ಕು ಭಾಗ ಮಾಡಿ ಅಬ್ಜಜಗೆ ಬ್ರಹ್ಮದೇವರಿಗೆ ದ್ವಿಪಂಚಾಶತ್ ಅಂದರೆ ಐವತ್ತಕ್ಕೆ ಎರಡು ಹೆಚ್ಚಾದ ಅಂದರೆ ಐವತ್ತೆರಡು ಗುಣ. ಅಂದರೆ ಪ್ರಾಣದೇ ಐವತ್ತೆರಡು ಅವರಿಗೆ, ಪ್ರಾಣದೇವರಿಗಲ್ಲಿ ನಲವತ್ತೆಂಟು, ವಾಣಿ ಭಾರತಿ ಸರಸ್ವತಿ ಇಪ್ಪತ್ತಾರು, ಹೀಗೆ ಇಪ್ಪತ್ತು, ಇನ್ನು ವಾಯು ಪತ್ನಿಯಲ್ಲಿ ಭಾರತೀ ದೇವಿಯಲ್ಲಿ ಇಪ್ಪತ್ತಾರು, ನೂರು ಗುಣ. ಈ ರೀತಿಯಾಗಿ ಮಾಡಿ ಪರಮಾತ್ಮ ಇದು ಮಾಡ್ತಾನೆ. ಅಂದರೆ ಪರಮಾತ್ಮನೇ ನಿಯಾಮಕನಾಗಿ ಆಯಾ ರೂಪಗಳಿಂದ ಎಲ್ಲ ಕಡೆಗೂ ಇದ್ದಾನೆ. ತನ್ನ ಸ್ವಾತಂತ್ರ್ಯ ರೂಪದಿಂದ ಅಲ್ಲಿದ್ದು ಅದನ್ನೇ ಸ್ವಾತಂತ್ರ್ಯ ದಾನ ಅಂತ ಹೇಳೋದು. ಇದ್ದು ತಾನೇ ಮಾಡ್ತಾ ಇದ್ದಾನೆ ಎಲ್ಲವನ್ನು. ಇದನ್ನು ಸರಿಯಾಗಿ ತಿಳ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಪ್ರಾಣದೇವರಲ್ಲಿ ನಲವತ್ತೆಂಟು, ಸರಸ್ವತಿ ದೇವಿಯಲ್ಲಿ ಇಪ್ಪತ್ತಾರು, ವಾಯು ಭ ವಾಯು ಭಾರತೀ ದೇವಿಯಲ್ಲಿ ಇಪ್ಪತ್ತಾರು, ಒಟ್ಟು ನೂರು ಗುಣ ಈ ರೀತಿಯಾಗಿ ಹಂಚಿದ್ದಾರೆ. ದ್ವಿತೀಯ ಪಾದವ ತೆಗೆದುಕೊಂಡದ ಶತ ವಿಭಾಗವ ಮಾಡಿ ತಾವಿಂಶತಿ ಉಮೇಶನೊಳೆಟ್ಟ ಇಂದ್ರನೊಳಧಿಕ ಐದಧಿಕ ಹತ್ತು ರತಿಪತಿನೊಳಗಿಟ್ಟ ಅಖಿಲ ದೇವತೆಗಳೊಳಗೀರೈ ಈ ತೆರ ಈ ದೇವತೆಗಳ ಈರೈದು ಜೀವ ಪ್ರತದಿಯುಳು ದಶ ಐದಧಿಕ ನಾಲ್ವತ್ತು ದೈತ್ಯರುಳು.
ಎರಡನೆಯ ಭಾಗವನ್ನು ತೆಗೆದು ದ್ವಿತೀಯ ಪಾದವ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎರಡನೇ ಭಾಗವನ್ನು ತೆಗೆದು ಅದರಲ್ಲಿ ಶತವಿಭಾಗವ ಮಾಡಿ ಅದರಲ್ಲಿ ಪರಮಾತ್ಮ ತಾನು ಸ್ವತಃ ನೂರು ಭಾಗವನ್ನು ಮಾಡಿ ಹೇಳ್ತಾ ಇದ್ದಾರೆ. ರುದ್ರದೇವರಲ್ಲಿ ವಿಂಶತಿ, ರುದ್ರದೇವರಲ್ಲಿ ಇಪ್ಪತ್ತು, ಹತ್ತು ಇಂದ್ರನೊಳಗೆ ಐದಧಿಕ, ರತಿ ಕಾಮಪತಿಯಾಗಿರುವಂತಹ ರತಿ ಪತಿಯಾಗಿರುವಂತಹ ಕಾಮದೇವರಲ್ಲಿ ಮತ್ತು ಇಂದ್ರಕಾಮರಲ್ಲಿ ಹದಿನೈದು, ಉಳಿದ ತತ್ವ ದೇವ ತತ್ವಾಭಿಮಾನಿ ದೇವತೆಗಳಲ್ಲಿ ಹತ್ತು, ಜೀವರ ಸಮೂಹದಲ್ಲಿ ಹತ್ತು, ಈ ರೀತಿಯಾಗಿಟ್ಟಿದ್ದಾನೆ. ಐದು ಐದಕ್ಕೆ ನಲವತ್ತು ದೈತ್ಯರು, ಇನ್ನು ನಲವತ್ತೈದು ಎಲ್ಲ ದೈತ್ಯರಲ್ಲಿ ಇಟ್ಟಿದ್ದಾನೆ. ನೋಡಿರಿ, ಹೀಗೆ ನೂರು ಸ್ವಾಂಶ ಕಲೆಗಳನ್ನಿಟ್ಟು ವ್ಯಾಪಾರವನ್ನು ಮಾಡ್ತಾ ಇದ್ದಾನೆ. ಪರಮಾತ್ಮನ ಮಹಿಮೆ ಎಷ್ಟಿದೆ ನೋಡ್ರಿ. ಎಲ್ಲ ದೇ ಜೀವ ಸಮೂಹದಲ್ಲಿ ಹತ್ತು ಇಟ್ಟಿದ್ದಾನೆ. ಆದ್ದರಿಂದ ಪ್ರತಿ ಕ್ಷಣಕ್ಕೆ ಅವನ ಮಹಿಮೆಯನ್ನು ತಿಳಿದುಕೊಂಡು ನಾ ಮಾಡ್ತೇನೆ ನಾ ಮಾಡ್ತೇನೆ ಅಂತ ಅಹಂಕಾರವನ್ನು ಪಡದೆ ಪರಮಾತ್ಮ ಈ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ನಮ್ಮಲ್ಲಿದ್ದು ಆ ಕರ್ಮಗಳನ್ನು ಮಾಡಿಸ್ತಾನೆ. ನಿಮ್ಗೆ ಹೇಳಿದ್ದೇನೆ, ಇವತ್ತು ಇದನ್ನು ಹೇಳಬೇಕು ಅಂತ ಹೇಳಿ ನಾವೆಲ್ಲ ತಯಾರು ಮಾಡಿರ್ತೇವೆ. ಆದರೆ ಪರಮಾತ್ಮನಿಗೆ ಈ ಕಾಲದಲ್ಲಿ ಏನು ಹೇಳಿಸ್ಬೇಕು ಅಷ್ಟೇ ಹೇಳಿಸ್ತಾನೆ. ಆದ್ದರಿಂದ ಪರಮಾತ್ಮನ ಮಹಿಮೆ ಎಷ್ಟಿರ್ಬೇಕು ನೋಡ್ರಿ. ಒಂದಲ್ಲ ಎರಡಲ್ಲ, ಅನಂತ ಅನಂತ ಜೀವರಾಶಿಗಳಿವೆ. ಆ ಅನಂತ ಜೀವರಾಶಿಗಳ ಅನಾದಿ ಕರ್ಮ ಅದನ್ನೆಲ್ಲ ನೋಡಿಕೊಂಡು ಅವನು ಮಾಡುವ ಪ್ರಯತ್ನ ಎಲ್ಲವನ್ನು ನೋಡಿಕೊಂಡು ಪರಮಾತ್ಮ ಅಲ್ಲಿ ಮಾಡಿಸ್ತಾ ಇದ್ದಾನೆ. ಇದು ಅವನಿಗೆ ಕ್ರೀಡೆ, ಕ್ರೀಡಾ ವಿಲಾಸಂದಿಯಲ್ಲಿ ಬಂದಿದೆ. ಇದು ಅವನಿಗೆ ಆರಾಮ್ಸೆ ಅನಾಯಾಸವಾಗಿ ಮಾಡಿಸ್ತಾ ಇದ್ದಾನೆ, ಆಟವಿದ್ದಂತೆ. ಕಾರುಣಿಕ ಸ್ವಾತಂತ್ರ್ಯತ್ವವ ಮೂರು ವಿಧಗೈಸೆರಡು ತನ್ನೊಳು ನಾರಿಗೊಂದನು ಕೊಟ್ಟ ಸ್ವಾತಂತ್ರ್ಯವ ಸರ್ವರಿಗೆ. ಧಾರುಣಿಪ ತನ್ನನುಗರಿಗೆ ವ್ಯಾಪಾರ ಕೊಟ್ಟು ಗುಣಾಗುಣಗಳ ವಿಚಾರ ಮಾಡುವ ತೆರದಿ ತ್ರಿಗುಣವ ವ್ಯಕ್ತಿ ಮಾಳ ವ್ಯಕ್ತಿಯನೇ ಮಾಡ್ಪ. ಕಾರುಣಿಕ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಜೀವರ ಮೇಲೆ ಕರುಣೆ ಮಾಡಿ ಆನಂದಾತ್ಮ ತನ್ನ ಸುಖಾತ್ಮಕವಾಗಿರುವಂತಹ ಆನಂದ ಕೊಡುವ ಕರುಣಾ ಸಮುದ್ರನಾಗಿದ್ದಾನೆ. ಸ್ವಾತಂತ್ರ್ಯತ್ವ ಹೇಳ್ತಾ ಇದ್ದಾರೆ. ಉಳಿದ ಅರ್ಧ ಭಾಗ ಸ್ವಾಂಶ ಕಲೆಗಳನ್ನು ತನ್ನ ರೂಪಗಳನ್ನೇ ಮೂರು ವಿಧಗೈಸಿ ಎರಡು ತನ್ನೊಳು ಅಂದರೆ ಮೂರು ಭಾಗ ಮಾಡಿ ಎರಡು ತನ್ನಲ್ಲೇ ಇಟ್ಕೊಳ್ತಾನೆ. ನಾರಿಗೊಂದನ್ನು ಕೊಟ್ಟು ತನ್ನ ಪತ್ನಿಯಾಗಿರುವಂತಹ ಲಕ್ಷ್ಮೀದೇವಿಗೆ ಒಂದು ಭಾಗ ಕೊಡ್ತಾನೆ. ಹೀಗೆ ಉಳಿದ ಅರ್ಧ ಭಾಗದಲ್ಲಿ ಅಂದರೆ ಎರಡು ನೂರು ಸ್ವಾತಂತ್ರ್ಯ ಗುಣ ವಿಭಾಗ ಮಾಡಿ ಎರಡು ಭಾಗ ಅಂದರೆ ಇಲ್ಲಿ ಹೇಳ್ತಾ ಇದ್ದಾರೆ.
ಹಿಂದಿನ ಸಂಧಿಯಲ್ಲಿ ಹೇಳಿದ್ದಾರೆ ಇನ್ನೂರು ಭಾಗಕ್ಕೆ ಲೆಕ್ಕವೆಂದು ಹೇಳಿದ್ದಾರೆ. ಹಾಗೆ ಧಾರುಣಿಪ ತನ್ನ ಅನುಗರಿಗೆ ನೂರ ಮೂವತ್ತ್ಮೂರು ಭಾಗವನ್ನು ಇಲ್ಲಿ ಮಾಡಿದ್ದಾನೆ. ವ್ಯಾಪಾರ ಕೊಟ್ಟು, ವ್ಯಾಪಾರ ಕೊಟ್ಟು ಅಂದರೆ ಕಾರ್ಯ ಮಾಡುವಂತಹ ಶಕ್ತಿಯನ್ನು ತನ್ನ ಮಂತ್ರಿಗಳಿಗೆ ಕೊಟ್ಟು ಮಾಡ್ತಾನೆ ರಾಜ. ಹಾಗೆ ಕೊಟ್ಟು ಗುಣಾಗುಣಗಳ ವಿಚಾರ ಮಾಡುವ ತೆರದಿ ಸರಿಯಾಗಿ ಆಲೋಚನೆ ಮಾಡಿ ಆಯಾ ಜೀವರಿಂದಾಗುವಂತಹ ಪುಣ್ಯ ಪಾಪಗಳನ್ನು ವಿಚಾರ ಮಾಡಿ ಫಲ ಕೊಡುವಂತೆ ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಸರ್ವರಿಗೆ ಕೊಟ್ಟು ಜೀವರುಗಳ ಯೋಗ್ಯತೆಯಂತೆ ಅವರಲ್ಲಿ ತನ್ನ ಸ್ವಾಂಶ ರೂಪಗಳನ್ನು ಇಟ್ಟು ತ್ರಿಗುಣವ ವ್ಯಕ್ತಿಯನ್ನೇ ಮಾಡ್ಪ. ಸತ್ವಜೀವರಲ್ಲಿ ಸಾತ್ವಿಕ ಸ್ವಭಾವವನ್ನು, ರಜೋಜೀವರಲ್ಲಿ ಮಿಶ್ರ ಸ್ವಭಾವವನ್ನು, ತಮೋಜೀವರಲ್ಲಿ ತಾಮಸ ಸ್ವಭಾವವನ್ನು ಹೊರಗೆ ಹೊರಗೆ ಹಾಕ್ತಾನೆ, ಬಯಲಿಗೆ ತೋರಿಸ್ತಾನೆ. ಇವರು ಸಾತ್ವಿಕ ಜೀವರು, ಇವರು ತಾಮಸ ಜೀವಿಗಳು, ಇವರು ರಜೋಜೀವಿಗಳು ಅಂತ ಹೇಳಿ ಅನ್ನುವುದನ್ನು ತೋರಿಸ್ತಾನೆ. ನೋಡಿರಿ, ಇದೆಲ್ಲ ಅವನಿಗೆ ಕ್ರೀಡೆ ಇದ್ದಂತೆ. ಅನಂತ ಅನಂತ ಜೀವರಾಶಿಗಳಿದ್ದಾರೆ. ಅವರ ಯೋಗ್ಯತೆಗನುಸಾರವಾಗಿ ಪರಮಾತ್ಮ ಅದು ಕೊಟ್ಟು ಅವರಿಂದ ಆ ಕರ್ಮಗಳನ್ನು ಮಾಡಿಸ್ತಾನೆ. ನಮ್ಮ ದೇಹದಲ್ಲಿ ದೈತ್ಯ ದೈತ್ಯ ಇದ್ದಾರೆ, ದೇವತೆಗಳು ಇದ್ದಾರೆ. ಆ ಕರ್ಮಕ್ಕನುಸಾರವಾಗಿ ಆಯಾ ಇವರಿಗೆ ಪ್ರೇರಣೆ ಮಾಡಿ ನಮ್ಮಿಂದ ಕರ್ಮಗಳನ್ನು ಮಾಡಿಸ್ತಾನೆ. ಪುಣ್ಯಕರ್ಮಕ್ಕೆ ಸಹಾಯವಾಗುವ ಧನ್ಯರಿಗೆ ಕಲ್ಯಾದಿ ದೈತ್ಯರ ಪುಣ್ಯ ಫಲಗಳ ನೇವ ದಿವಿಜರ ಪಾಪ ಕರ್ಮ ಫಲ ಅನ್ಯ ಕರ್ಮವ ಮಾಳ್ಪರಿಗೆ ಅನುಗುಣ್ಯ ಜನರಿಗೆ ಕೊಡುವ ಬಹು ಕಾರುಣ್ಯ ಸಾಗರ ನೀತೆರದಿ ಭಕ್ತರನು ಸಂತೈಪ. ದೇವದೈತ್ಯರ ಪುಣ್ಯ ಪಾಪ ಫಲಗಳನ್ನ ಪರಮಾತ್ಮ ಹೇಗೆ ಹಂಚ್ತಾನೆ ಅಂತ ಅನ್ನುವುದನ್ನು ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಪುಣ್ಯಕರ್ಮಕ್ಕೆ ಸಹಾಯವಾಗುವ ಧನ್ಯರಿಗೆ ಸಕಲ ಜೀವರ ಸ್ಥೂಹ ಸ್ಥೂಲ ದೇಹದಲ್ಲಿದ್ದು ಅವರಿಗೆ ಪ್ರೇರಣೆ ಮಾಡಿ, ಪುಣ್ಯ ಅಂದರೆ ಸತ್ಕರ್ಮಗಳನ್ನು ಮಾಡಿಸುವುದೇ ಪುಣ್ಯಕರ್ಮ. ಅದಕ್ಕೆ ಸಹಾಯ ಮಾಡುವಂತಹ ಧನ್ಯರಿಗೆ, ಭಗವತ್ ಸೇವೆಯಲ್ಲಿ ಕೃತಕೃತ್ಯರಾಗಿರುವಂತಹ ದೇವತೆಗಳಿಗೆ ಕಲ್ಯಾದಿ ದೈತ್ಯರ ಪುಣ್ಯಫಲಗಳ ನೀವ. ಕಲಿಯೇ ಮೊದಲಾದ ಎಲ್ಲ ದೈತ್ಯರುಗಳಲ್ಲಿ ಭಗವಂತನ ಆಜ್ಞೆಯಂತ ಇದ್ದು ದೈತ್ಯರಿಂದ ಸತ್ಕರ್ಮ ಮಾಡಿಸುವ ತತ್ವಾಭಿಮಾನಿ ದೇವತೆಗಳಿಗೆ ಆ ದೈತ್ಯರ ಪುಣ್ಯದ ಸತ್ಕರ್ಮ ಫಲವನ್ನು ಫಲವನ್ನು ಕೊಡಿಸ್ತಾನೆ. ದಿವಿಜರ ಪಾಪಕರ್ಮ ಫಲ. ಇನ್ನು ದೇವತೆಗಳು ಮಾನುಷರಾಗಿ ಅವತರಿಸಿದ್ದಾಗ ಅವರು ಮಾಡಿದಂಥ ಕಲ್ಯಾವೇಶದಿಂದ ಅವರು ಮಾಡಿದಂತಹ ಪಾಪ ಕೆಟ್ಟ ಕರ್ಮಗಳ ಫಲವನ್ನು ಅನ್ಯಕರ್ಮವ ಮಾಳ್ಪರಿಗೆ ಸತ್ಕರ್ಮ ವ್ಯತಿರಿಕ್ತವಾದಂತಹ ಬೇರೆ ಕುಕರ್ಮಗಳ ರತರಾಗಿರುವಂತಹ ದೈತ್ಯ ತತ್ವಾಭಿಮಾನಿಗಳಾದವರಿಗೆ ಅನ್ಯಗುಣ್ಯ ಜನರಿಗೆ ಅನುಗುಣ್ಯ ಜನರಿಗೆ ಕೊಡುವ ಪಾಪಕರ್ಮ ಮಾಡುವಂತಹ ತಕ್ಕ ಗುಣವುಳ್ಳ ತಮೋಯೋಗ್ಯ ದೈತ್ಯಾದಿಗಳಿಗೆ ಕೊಡ್ತಾನೆ.
ಈ ತೆರದಿ ಈ ಪ್ರಕಾರವಾಗಿ ದೈತ್ಯರ ಪುಣ್ಯಫಲ ದೇವತೆಗಳಿಗೆ, ದೇವತೆಗಳ ಪಾಫಲ ದೈತ್ಯರಿಗೆ ಕೊಟ್ಟು ಭಕ್ತರನ್ನು ತನ್ನ ಭಕ್ತರಾಗಿರುವಂತಹ ಭಕ್ತರಾದವರಿಗೆ ಪಾಪ ತಗಲದಂತೆ ಪರಮಾತ್ಮ ಮಾಡಿ ಅವರನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಪುಣ್ಯಕರ್ಮ ಸ ಕರ್ಮಗಳಿಗೆ ಸಹಾಯಕರಾಗುವರಿಗೆ, ಪುಣ್ಯಕರ್ಮಗಳನ್ನು ಮಾಡುವವರಿಗೆ ದೈತ್ಯರ ಪುಣ್ಯಾಂಶಗಳನ್ನು ತೆಗೆದುಕೊಡ್ತಾನೆ ಅಂತ ಹೇಳಿದ್ದಾರೆ. ನಿರುಪಮಗೆ ಸರಿಯುಂಟು ಎಂದುಚ್ಚರಿಸುವ ತದ್ಭಕ್ತರೊಳು ಮತ್ಸರಿಸುವವ ಗುಣ ಗುಣಗಳಿಗೆ ಭೇದಗಳ ಪೇಳುವವ. ದರ ಸುದರ್ಶನ ಊರ್ಧ್ವ ಪುಂಡವ ಧರವಿ ಧರಿಸುವವರಳು ದ್ವೇಷಿಸುವ ಹರಿಚರಿತೆಗಳ ಕೇಳದಲೆ ಲೋಗರ ವಾರ್ತೆ ಕೇಳುವವ. ಇನ್ನು ಈ ಪದ್ಯದಿಂದ ದೇವದೈತ್ಯರ ಸ್ವಭಾವ ಗುಣ ಏನೆನ್ನುವುದನ್ನು ಹೇಳ್ತಾ ಇದ್ದಾರೆ. ಈ ಪದ್ಯದಲ್ಲಿ ಈ ಹದಿನೈದು ಮುಂದಿನ ಹದಿನಾರು ಹದಿನೇಳು ಪದ್ಯಗಳಲ್ಲಿ ದೈತ್ಯರ ಸ್ವಭಾವ ಗುಣಗಳನ್ನು ಏನು ವಿಷ್ಣು ರಹಸ್ಯದಲ್ಲಿ ಹೇಳಿದ್ದಾರೆ ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ ದಾಸರು. ನಿರುಪಮ, ಉಪಮಾರಹಿತನಾಗಿದ್ದಾನೆ. ಪರಮಾತ್ಮನ ಸಮಾನರಾದವರು ಎಂದೂ ಯಾವ ಕಾಲಕ್ಕೂ ಇಲ್ಲ ಇಲ್ಲ, ಸಮಾನರಾದವರಿಲ್ಲೇ ಇಲ್ಲ. ಇನ್ನು ಹೆಚ್ಚಿನವರಂತೂ ಪ್ರಶ್ನೆ ಹೇಳೋದೇ ಇಲ್ಲ. ಸರಿ, ಶ್ರೀಹರಿಗೆ ಸರಿ ಮಿಗಿಲು ಯಾರೂ ಇಲ್ಲ, ನಿರುಪಮರಹಿತನಾಗಿದ್ದಾನೆ ಪರಮಾತ್ಮ. ಇಂಥವರಿಗೆ ಸರಿಯುಂಟು ಬ್ರಹ್ಮರುದ್ರಾದಿಗಳು ಸರಿ ಸಮರೆಂದು ಉಚ್ಚರಿಸುವಂತಹ ಹೇಳುವವರು, ತದ್ಭಕ್ತರುಳು ಮಚ್ಚರಿಸುವ ಪರಮಾತ್ಮನ ಭಕ್ತರಲ್ಲಿ ದ್ವೇಷ ಮಾಡುವವರು, ಅಸೂಯೆ ಮಾಡುವವರು, ಪರಮಾತ್ಮನ ಗುಣಗಳಿಗೆ ಭೇದ ಪೇಳುವ ಭೇದವನ್ನು ಹೇಳುವವರು, ಅನಂತ ಜ್ಞಾನ ಬಲ ಜ್ಞಾನಾನಂದಾದಿ ಗುಣವುಳ್ಳಂತಹ ಪರಮಾತ್ಮನ ಗುಣಗಳಿಗೆ ಭೇದವನ್ನು ಹೇಳುವವರು, ಶಂಖ ಚಕ್ರ ಗದಾ ಪದ್ಮ ಯಾರು ಧರಿಸಿದ್ದಾರೆ ಪರಮಾತ್ಮನ ಭಕ್ತರಿದ್ದಾರೆ ಅಂತಹ ವೈಷ್ಣವರಲ್ಲಿ ದ್ವೇಷ ಮಾಡುವವರು, ಪರಮಾತ್ಮನ ಮಹಿಮೆಯನ್ನು ಕೇಳದೆ ಹರಟೆ ಹೊಡೆಯುವವರು, ಲೋಕವಾರ್ತೆಯನ್ನು ಕೇಳುವವರು, ಇದೇ ಸರಿ ಅಂತ ಹೇಳಿ ಮತ್ತೆ ಮಾಡಿದ ತಪ್ಪೆಲ್ಲ ಸರಿ ಅಂತ ಹೇಳುವರು. ಇಂಥ ಮತ್ತೆ ನಿರಂತರ ಲೋಗರ ಲೋಕದಲ್ಲಿರುವಂತಹ ಜೀವರ ಸುದ್ದಿಯನ್ನು ಹಾಳು ಹರಟೆ ಹೊಡೆಯುವವರು, ಇವರೆಲ್ಲ ದೈತ್ಯ ಸ್ವಭಾವದವರಂತ ಹೇಳ್ತಾ ಇದ್ದಾರೆ. ಇದರ ವಿವರಣೆಯನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.